Hi hello ಸ್ನೇಹಿತರೆ, welcome back to our my channel. ಬನ್ನಿ ವೀಕ್ಷಕರೇ, ಬನ್ನಿ ಸ್ನೇಹಿತರೆ, ನಾನಿವತ್ತು ಬಿಳಿ ಕೂದಲ ಸಮಸ್ಯೆ ಇರೋರಿಗಾಗಿ ಈ ಥರ ಕೂಡ ನಾವು ನ್ಯಾಚುರಲ್ ಆಗಿರುವಂಥದ್ದು ಹೇರ್ ಪ್ಯಾಕ್ ರೆಡಿ ಮಾಡಿ ಹಚ್ಕೊಂಡ್ರೆ ಸಾಕು, ನಮ್ಮ ಬಿಳಿ ಕೂದಲು ಕಪ್ಪಾಗಿಬಿಡುತ್ತೆ ಸ್ನೇಹಿತರೆ. ನೀವು ವರ್ಷಾನುಗಂಟ್ಲೆ ಏನೆಲ್ಲ ಕೆಮಿಕಲ್ ಇರುವಂಥ ಹೇರ್ ಪ್ಯಾಕ್ಗಳು ಹಚ್ತಾ ಇರ್ತೀರ, ಅದರ ಬದಲಾಗಿ ಈ ಥರ ಕೂಡ ನೀವು ಯೂಸ್ ಮಾಡಿ ನೋಡಿ. ಹಾಗಾದರೆ ನಿಮ್ಮ ಬಿಳಿ ಕೂದಲು ಕಪ್ಪಾಗಿಬಿಡುತ್ತೆ ಸ್ನೇಹಿತರೆ. ಹಾಗಾದರೆ ಏನು ಬೇಕಂದರೆ ಸ್ನೇಹಿತರೆ, ಫಸ್ಟಿಗೆ ಈ ರೀತಿ ಅಲೆವೆರ ತಗೊಂಡು ಈ ರೀತಿ ಮೇಲಿಂದ ಸ್ವಲ್ಪ ಚಾಕು ಸೈಜಿಂದ ಬೇಗ ಮೇಲಿಂದ ಭಾಗ ಕಟ್ ಮಾಡಿಕೊಂಡು ಈ ರೀತಿ ನಾವು ಜೆಲ್ ತೆಗಿಬೇಕಾಗತ್ತೆ. ಅಲೋವೆರಾ ಜೆಲ್ಲು ನೀವು ಫ್ರೆಶ್ ಆಗಿರುವಂಥ ಅಲೋವೆರಾ ತೊಗೋಬೇಕಾಗತ್ತೆ. ನೋಡಿ, ಎಷ್ಟು ಫ್ರೆಶ್ ಆಗಿರುವಂಥ ಅಲೋವೆರಾ ತೊಗೋತೀವಿ ಅಷ್ಟೇ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಮಗೆ. ನೀವು ಬೇಕಾದರೆ ಕೂಡ ಮಿಕ್ಸಿಯಲ್ಲಿ ಕೂಡ ಈ ರೀತಿ ಸ್ವಲ್ಪ ಮೇಲಿಂದ ಕಟ್ ಮಾಡ್ಕೊಂಡು ತೆಗೆದು ಒಳಗಡೆ ಭಾಗ ಹಾಕ್ಕೋಬೋದು ಮಿಕ್ಸಿಯಲ್ಲಿ. ನಾನು ಇವಾಗ ಚಾಕುವಿಂದನೇ ಮಾಡಿ ತೋರಿಸ್ತದೆ ನಿಮಗೆ. ಇವಾಗ ನೋಡಿ ಎಷ್ಟು ಜೆಲ್ ಎಷ್ಟು ಜಿಗಿಟವಾಗಿರುತ್ತೆ ನೋಡಿ. ನಿಮ್ಮ ತಲೆಯಲ್ಲಿ ಏನೇ ನೂರಾರು ಸಮಸ್ಯೆ ಇದ್ದರೂ ಕೂಡ ಪರವಾಗಿಲ್ಲ, ಅಲೋವೆರಾಯಿಂದ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಹಾಗಾಗಿ ಅಲೋವೆರಾ ಖಂಡಿತವಾಗಿ ಬಳಸ್ತಾ ಇರ್ಬೋದು ವಾರದಲ್ಲಿ ಎರಡು ಮೂರು ಸರ್ತಿ. ಇವಾಗ ನೋಡಿ, ನಾನು ಜೆಲ್ ತೆಗಿತಾನೆ ಇದ್ದೀನಿ. ತುಂಬಾ ಜಿಗಿಟಿರುವಂಥದ್ದು ಜೆಲ್ಲು ನೋಡಿ. ಒಂದೊಂದು ಜಾಸ್ತಿ ಇರೋದಿಲ್ಲ, ಒಂದೊಂದು ತುಂಬಾ ಜಾಸ್ತಿ ಇರುತ್ತೆ ಜೆಲ್ಲು. ಹಾಗಾಗಿ ಈ ಥರ ನೀವು ಇರುವಂಥದ್ದು ನಿಮ್ಮ ಮನೆ ಹತ್ರ ಯಾವುದಿರುತ್ತೆ ಜೆಲ್ ಅದು ತೊಗೋಬೋದು, ಈ ಥರ ಅಲೋವೆರಾ ಜೆಲ್ಲು. ಇವಾಗ ನೋಡಿ, ಒಂದು ಎರಡು ಸ್ಪೂನಷ್ಟು ನಾನು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಇವಾಗ ಮುಂದೆ ಏನು ಮಾಡಬೇಕು, ಈ ಅಲೋವೆರಾ ಜೆಲ್ ತೊಗೊಂಡಿದ್ದೀವಿ, ನಮ್ಮ ಬಿಳಿ ಕೂದಲೇ ಕಪ್ಪು ಬಣ್ಣಕ್ಕೆ ತಿರುಗೋ ರೀತಿ ಯಾವ ರೀತಿ ರೆಡಿ ಮಾಡ್ಕೋಬೇಕಂತ ತೋರಿಸ್ತೀನಿ. ಹಾಗೆ ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. ನೋಡಿ ಚಾಕು ನೋಡಿ, ಸ್ಪೂನಿಂದ ಎಷ್ಟು ತಿರುಗ್ತಾ ಇದ್ರೂ ಕೂಡ ಜೆಲ್ ನೋಡಿ ಎಷ್ಟು ಜಿಗಿಟವಾಗಿರುವಂಥದ್ದು. ಇವಾಗ ಏನು ಮಾಡಬೇಕಂದ್ರೆ ಸ್ನೇಹಿತರೆ, ನಮ್ಮ ಬಿಳಿ ಕೂದಲಿಗೆ ನ್ಯಾಚುರಲ್ ಕಲರ್ ಸಿಗಬೇಕಂದ್ರೆ ನಾನಿವಾಗ ಒಂದು ನೆಸ್ಕೆಫೆ ಕಾಫಿ ಪುಡಿ ತೊಗೊಂಡಿದ್ದೆ ನೋಡಿ. ಟೂ ರುಪೀಸ್ ನೆಸ್ಕೆಫೆ ಕಾಫಿ ಪುಡಿ ತೊಗೊಬಿಡಿ. ಇವಾಗ ನೋಡಿ, ನಾನು ಯಾವುದೇ ಟೂ ರುಪೀಸ್ ತೊಗೊಂಡಿರೋಂಥ ನೆಸ್ಕೆಫೆ ಕಾಫಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇದ್ದರೆ ತೊಗೊಳ್ಳಿಲ್ಲ, ಬ್ರೂ ಕಾಫಿ ಕೂಡ ತೊಗೋಬೋದು. ಇವಾಗ ನೋಡಿ, ಒಂದು ಬಟ್ಲಲ್ಲಿ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಅದಕ್ಕೆ ನಾನು ಒಂದು ನಾಲ್ಕು ಹನಿಯಷ್ಟು ಕೊಬ್ಬರಿ ಎಣ್ಣೆ ಕೂಡ ಅದಕ್ಕೆ ಮಿಕ್ಸ್ ಮಾಡ್ತೀನಿ. ನಮಗೆ ನೋಡಿ, ನಮ್ಮ ಬಿಳಿ ಕೂದಲಿಗೆ ಕಪ್ಪು ಬಣ್ಣಕ್ಕೆ ತಿರುಗಬೇಕಂದ್ರೆ ನಾವು ಕಾಫಿ ಪುಡಿ ಯೂಸ್ ಮಾಡಿ ನೋಡಿ, ನಿಮ್ಮ ಬಿಳಿ ಕೂದಲು ಕಪ್ಪಾಗಿಬಿಡುತ್ತೆ ಸ್ನೇಹಿತರೆ. ಇದೇ ರೀತಿ ನೀವು ವಾರದಲ್ಲಿ ಎರಡು ಸರ್ತಿ ಮೂರು ಸರ್ತಿ ಈ ಥರ ಯೂಸ್ ಮಾಡ್ತಾ ಹೋಗಿ, ನಿಮಗೆ ತುಂಬಾ ನ್ಯಾಚುರಲ್ ಆಗಿರುವಂಥದ್ದು ಕಲರ್ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೆ ನೋಡಿ, ತಲೆಗೂ ಕೂಡ ಈ ರೀತಿ ಹಚ್ಕೊಂಡ್ಮೇಲೆ ಒಂದು ಮೂರು ಗಂಟೆಗಳ ಕಾಲ ಬಿಡಬೇಕಾಗತ್ತೆ. ಆಮೇಲೆ ನೀವು ಮೂರು ಗಂಟೆಗಳಾದಮೇಲೆ ನೀವು ವಾಶ್ ಮಾಡ್ಕೋಬೇಕಾಗತ್ತೆ ನೋಡಿ. ಇವಾಗ ನೋಡಿ, ನಾನು ಅದರಲ್ಲಿ ಅಲೋವೆರಾ ಜೆಲ್ ಕೂಡ ಹಾಕಿದ್ದೀನಿ ಒಂದು ಸ್ಪೂನಷ್ಟು. ಹಾಕಿದ ತಕ್ಷಣ ಮಿಕ್ಸ್ ಮಾಡಿದಾಗ ಇರುವಾಗ ನೋಡಿ ಏನು ಕಾಣಿಸುತ್ತೆ ಅಂತ ನೋಡಿ, ಎಷ್ಟೆಲ್ಲ ಬ್ಲ್ಯಾಕ್ ಆಗ್ತಾ ಇರುವಂಥದ್ದು. ಈ ರೀತಿ ಇರುವಂಥದ್ದು ಕಾಫಿಯಲ್ಲಿರುವಂಥ ಗುಣಮಟ್ಟ ಶಕ್ತಿಗಳು ನಮಗೆ ತುಂಬಾ ಒಳ್ಳೆ ತಲೆಗೂ ಕೂಡ ಯೂಸ್ ಆಗುತ್ತೆ. ಹಾಗಾಗಿ ಈ ಥರ ಕೂಡ ನಾವು ಬಳಸ್ತಾ ಇರ್ಬೋದು. ಕಾಫಿ ಪುಡಿ ಓನ್ಲಿ ನಾವು ಕುಡಿಯೋದಕ್ಕೆ ಮಾತ್ರ ಬಳಸ್ತೀವಿ, ಹಾಗೆ ನಮಗೆ ಕೂದಲಿಗೂ ಕೂಡ ಈ ರೀತಿ ಬಳಸಿ ನೋಡಿ, ನಿಮಗೂ ಕೂಡ ತುಂಬಾ ಒಳ್ಳೆ ರಿಸಲ್ಟ್ ಸಿಗುವಂಥದ್ದು. ನೋಡಿ, ಇದರಲ್ಲಿ ಮಿಕ್ಸ್ ಮಾಡ್ಕೊಂಡು ತಗೊಂಡೆ. ಇದೇನು ಮಾಡ್ಬೇಕಂದ್ರೆ ಜೆಲ್ ತುಂಬಾ ಚೆನ್ನಾಗಿ ಬುಡದಿಂದ ಎಲ್ಲೆಲ್ಲಿ ವೈಟ್ ಹೇರ್ಸ್ ಇರುತ್ತಲ್ಲ ಹಚ್ಕೋಬೋದು. ಹಾಗೆ ಬುಡಕ್ಕೂ ಕೂಡ ತುಂಬಾ ಚೆನ್ನಾಗಿ ಹಚ್ಚಿ ಆಮೇಲೆ ಬುಡದಿಂದ ನಮ್ಮ ಕೂದಲು ಬ್ಲ್ಯಾಕ್ ಹೇರ್ಸ್ ಎಲ್ಲ ಗ್ರೋ ಆಗುತ್ತೆ. ಹಾಗಾಗಿ ಈ ಥರ ಕೂಡ ನೀವು ಯೂಸ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬಿಡದೆ ಇನ್ನೊಂದು ವಿಡಿಯೋ ಕೂಡ ಇದೆ, ಅದು ಕೂಡ ನೋಡಿಕೊಂಡು ಹೋಗಿ.
ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ ಕೂಡ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಲ್ವ ವೀಕ್ಷಕರೇ? ಹಾಗಿದ್ರೆ ಬಂದ್ಬಿಡಿ, ಇವತ್ತು ನಿಮಗಾಗಿ ನ್ಯಾಚುರಲ್ ಪದ್ಧತಿಯಲ್ಲಿ ನಾನು ಹೇರ್ ಪ್ಯಾಕ್ ರೆಡಿ ಮಾಡೋದು ತೋರಿಸ್ತಾ ಇದ್ದೀನಿ. ಯಾರಿಗೆಲ್ಲ ಬಿಳಿ ಕೂದಲ ಸಮಸ್ಯೆ ಇದೆ, ಹಾಗೆ ಹೊಟ್ಟಿನ ಸಮಸ್ಯೆ ಇರೋರು ಎರಡೂ ಕೂಡ ಇದ್ದರೆ ತುಂಬಾ ಉಪಯುಕ್ತವಾಗುವಂಥ ಈ ಹೇರ್ ಪ್ಯಾಕ್ ಅನ್ಬೋದು. ಯಾರಿಗೆಲ್ಲ ನಿಮ್ಮ ತಲೆಯಲ್ಲಿ ಬಿಳಿ ಕೂದಲ ಸಮಸ್ಯೆ ಜಾಸ್ತಿನೇ ಕಾಡ್ತಾ ಇದೆ ಅಂದರೆ ನೀವು ನ್ಯಾಚುರಲ್ ಪದ್ಧತಿಯಲ್ಲಿ ಯಾವ ರೀತಿ ನಿಮ್ಮ ಕೂದಲು ಕಪ್ಪು ಮಾಡ್ಕೋಬೋದಂತ ತೋರಿಸ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಹಾಗಿದ್ರೆ ಸ್ನೇಹಿತರೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ಅವರು ಕೂಡ ನಿಮ್ಮ ಯಾರಾದರೂ ಈ ರೀತಿ ನಿಮ್ಮ ಬಿಳಿ ಕೂದಲ ಸಮಸ್ಯೆಯಿಂದ ಕಾಡ್ತಾ ಇರೋರಿದ್ದರೆ ಅವರಿಗಾಗಿ ಕೂಡ ವಿಡಿಯೋ ಶೇರ್ ಮಾಡಿ, ಅವರು ಕೂಡ ನೋಡಿ ಟ್ರೈ ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಇವಾಗ ನನ್ನ ಕೈ ಬೆರಳು ಕೂಡ ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಕೆಂಪಗಾಗಿರೋದಂಥದ್ದು. ಹಾಗೆ ನಿಮ್ಮ ಕೂದಲು ಕೂಡ ತುಂಬಾ ಶೈನಿಯಾಗಿ ಕಪ್ಪಗಾಗುತ್ತೆ ವೀಕ್ಷಕರೇ. ನೋಡ್ತಾನೆ ಹೋಗಿ, ನಿಮಗೂ ಕೂಡ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಹೇರ್ ಪ್ಯಾಕ್ ಇದೆ ಅಂತ ಇಲ್ವಾ ಅಂತ. ಹಾಗಿದ್ರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗಿದ್ರೆ ಮಾಡೋದಕ್ಕಾಗಿ ಫಸ್ಟಿಗೆ ನೋಡಿ, ಇಲ್ಲಿ ಕಬ್ಬಿಣದ ಹಂಚು ತೊಗೊಂಡಿರೋದು. ನಿಮ್ಮ ಹತ್ರ ಇದ್ದರೆ ಕಬ್ಬಿಣದ ಕಡಾಯಿ, ಕಬ್ಬಿಣದ ಬಾಣಲೆ ಏನೇ ಇರಲಿ ತೊಗೋಬೋದು. ಅವೆರಡೂ ಕೂಡ ಇಲ್ಲದೇ ಇದ್ದರೂ ನೀವು ಮನೆಯಲ್ಲಿ ಯಾವುದಾದ್ರೂ ಒಂದು ಬೇರೆದರಲ್ಲಿ ಕೂಡ ಮಾಡ್ಕೋಬೋದು. ಇವಾಗ ಮಾಡೋದಕ್ಕೆ ಫಸ್ಟಿಗೆ ನಾನು ಇವಾಗ ಹಂಚು ಬಿಸಿಗೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ನೋಡಿ ಏನು ಹಾಕ್ತಾಯಿದ್ದೀನಿ ಅಂದರೆ ಹಿನ ಪೌಡ್ರ್ ಹಾಕ್ತಾಯಿದ್ದೀನಿ. ಮೆಹಂದಿ ಪುಡಿ, ಹಿನ ಮೆಹಂದಿ ಪುಡಿ ಸಿಗುತ್ತೆ ಮಾರ್ಕೆಟ್ನಲ್ಲಿ. ಅದು ಒಂದು ಎರಡು ಸ್ಪೂನಷ್ಟು ಹಾಕ್ಕೋಬೇಕು. ಹಾಕಿ ಚೆನ್ನಾಗಿ ಎಲ್ಲ ಕಡೆ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಂಡ್ಬಿಡಿ. ಯಾಕಂದರೆ ತವಾ ಬಿಸಿ ಆಗ್ತಾ ಇರೋದು, ಅದರಲ್ಲಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು. ಇವಾಗ ನೋಡಿ ಎಲ್ಲ ಕಡೆ ಒಂದು ಸ್ಪೂನಿಂದ ನಾನು ಇವಾಗ ಸ್ಪ್ರೆಡ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಇವಾಗ ಏನು ಹಾಕ್ತಾಯಿದ್ದೀನಿ ಅಂದರೆ ಮೆಂತ್ಯ ಪುಡಿ ನೋಡಿ, ಇದು ಕೂಡ ನಾನು ಮಾರ್ಕೆಟ್ನಿಂದ ತಂದಿರುವಂಥ ಪ್ಯಾಕೆಟ್ಗಳೇ ನೋಡಿ. ಮೆಂತ್ಯ ಪುಡಿ, ಮೆಂತ್ಯದಿಂದ ನೋಡಿ ನಾರ್ಮಲಿ ನಿಮ್ಮ ಮನೇಲಿದ್ದರೆ ಮೆಂತ್ಯ ಪೌಡ್ರು ಕೂಡ ಮಾಡಿಟ್ಕೋಬೋದು. ಇದು ಮೆಂತ್ಯ ಪುಡಿ ನೋಡಿ, ಅದು ಕೂಡ ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಇವೆಲ್ಲನೂ ಕೂಡ ನಿಮಗೆ ಬೇಕಾದರೆ ಆನ್ಲೈನಲ್ಲಿ ಸಿಗುತ್ತೆ. ನಿಮಗೆ ಬೇಕಂದರೆ ಹೇಳಿ, ಲಿಂಕ್ ಕೂಡ ಕೊಡ್ತೀನಿ. ಇವಾಗ ನಾನು ನೋಡಿ, ನಾನು ಎರಡೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡೆ ನಾನು ಇವಾಗ ಕೈ ಆಡಿಸ್ತಾ ಇದ್ದೀನಿ. ಅದರ ಜೊತೆಗೆ ಏನು ಹಾಕಬೇಕಂದ್ರೆ ನೋಡಿ, ನೆಲ್ಲಿಕಾಯಿ ಪುಡಿ ನೋಡಿ, ಅವಳ ಪುಡಿ ಅಂತೀವಲ್ವ, ಅದು ಕೂಡ ಹಾಕ್ಕೋಬೇಕು. ಅದು ಕೂಡ ಒಂದು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು ಇವಾಗ ಕಡಿಮೆ ಪ್ರಮಾಣದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ.
ನಿಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕಾದರೆ ನೀವು ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು. ಇವಾಗ ನೋಡಿ ಎಲ್ಲ ಕಡೆ ಚಮಚದಿಂದ ನಾನು ಚೆನ್ನಾಗಿ ಅಗಲವಾಗಿ ಈ ರೀತಿ ತಿರುಸ್ತಾನೇ ಇದ್ದೀನಿ. ಇದು ಪೂರ್ತಿ ನೋಡಿ ಕಪ್ಪಗಾಗೋವರೆಗೂ ನಾವು ಇದೇ ಥರವಾಗಿ ಚೆನ್ನಾಗಿ ತಿರುವಿ ತಿರುವಿ ಕಲಿಸ್ತಾನೇ ಇರಬೇಕು. ಕಲರ್ ಪೂರ್ತಿ ಕಪ್ಪಗಾಗಬೇಕು, ಅಲ್ಲಿವರೆಗೂ ನಾವು ಇದೇ ರೀತಿ ಕಲಿಸ್ತಾನೇ ಇರಿ. ಇವಾಗ ಸಣ್ಣ ಉರಿ ಮೇಲೆ ಮಾಡ್ಕೋಬೇಕಾಗತ್ತೆ ನೋಡಿ, ಸ್ವಲ್ಪ ಕೂಡ ದಪ್ಪ ಉರಿ ಇಡೋದಕ್ಕೆ ಹೋಗಬೇಡಿ. ಸಣ್ಣ ಉರಿ ಮೇಲೆ ಇಟ್ಕೊಂಡ್ವಿ ಅಂದರೆ ಒಂದು ಐದು ನಿಮಿಷದಲ್ಲಿ ಪೂರ್ತಿ ಕಪ್ಪಗಾಗ್ತಾ ಬರುತ್ತೆ. ಈ ಥರ ನೀವು ಮೆಹಂದಿಗಳಿದ್ದರೆ ನಿಮ್ಮ ಮನೆಯಲ್ಲಿ ಖಂಡಿತವಾಗಿ ಈ ವಿಡಿಯೋ ನೋಡಿದ ತಕ್ಷಣ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ರಿಸಲ್ಟ್ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬರುತ್ತೆ ಅಲ್ವಾ ಅಂತ. ನಿಮ್ಮ ಮೆಹಂದಿ ಪುಡಿ ಹಾಗೆ ಕಲಸಿ ಹಚ್ಕೊಳ್ಳೋದಕ್ಕಿಂತ ಸ್ವಲ್ಪ ರೀತಿ ಮಾಡಿ ಹಚ್ಕೊಳ್ಳಿ, ತುಂಬಾ ಜಾಸ್ತಿ ಕಲರ್ ಬರುತ್ತೆ ನೋಡಿ ಈ ರೀತಿ ಮಾಡಿ ಹಚ್ಕೊಳ್ಳೋದ್ರಿಂದ. ಇವಾಗ ನೋಡ್ತಾ ಇರ್ಬೋದು ಕಲರ್ ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತಾ ಬರ್ತಾ ಇದೆ. ಇನ್ನೂ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಅದು ಹಾಗೆ ಚೆನ್ನಾಗಿ ಈ ರೀತಿ ಕೈ ಆಡಿಸ್ತಾ ಇರಿ. ನೀವು ಕೈ ಬಿಟ್ವಿ ಅಂದರೆ ಒಂದೇ ಜಾಗದಲ್ಲಿ ಕಪ್ಪಗಾಗ್ಬಿಡುತ್ತೆ, ಮತ್ತು ಎಲ್ಲ ಕಡೆ ಚೆನ್ನಾಗಿ ಚೆನ್ನಾಗಿ ಕಲರ್ ಬರೋದಿಲ್ಲ. ಹಾಗೆ ಕೈ ಆಡಿಸ್ತಾನೇ ಇದ್ದೆ ನಾನು. ಇವಾಗ ಎಷ್ಟು ಕಪ್ಪಗಾಗಿರೋದಂತ ನೋಡ್ತಾ ಇರ್ಬೋದು. ಇಷ್ಟು ಕಪ್ಪಗಾದ್ಮೇಲೆ ಒಂದು ಬೌಲಲ್ಲಿ ತೆಗಿಬೇಕು. ನಾನು ಇವಾಗ ಸ್ಟೋವ್ ಕೂಡ ಆಫ್ ಮಾಡ್ಕೊಂಡು ತೊಗೊಂಡಿದ್ದೀನಿ, ಒಂದು ಬೇರೆ ಬೌಲಲ್ಲಿ ತೆಗಿತಾ ಇದ್ದೀನಿ. ಪೂರ್ತಿ ಒಂದು ಐದು ನಿಮಿಷದವರೆಗೂ ಬಿಟ್ವಿ ಅಂದರೆ ಪೂರ್ತಿ ಕಪ್ಪಗಾಗುತ್ತೆ ಇದು. ಇವಾಗ ಕಪ್ಪಗಾದ್ಮೇಲೆ ತೆಗೆದಿರುವಂಥ ಪೌಡ್ರ್ ತೋರಿಸ್ತೀನಿ ನೋಡಿ ನಿಮಗೆ. ಇವಾಗ ರೆಡಿಯಾಗಿರುವಂಥ ಪೌಡ್ರ್ ನೋಡಿ ಎಷ್ಟು ಚೆನ್ನಾಗಿ ಕಪ್ಪಗೆ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಪ್ಪು ಮಾಡಿ ಇಟ್ಕೋಬೇಕಾಗುತ್ತೆ ಪೌಡ್ರು. ನೀವು ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕು ಅವಾಗ ನೀವು ಕಲಸಿ ಹಚ್ಕೋಬೋದು. ಇವಾಗ ಕಲಸೋವಂಥ ಪದ್ಧತಿ ಕೂಡ ನೋಡಿ. ಇವಾಗ ನಾನು ಇಷ್ಟು ಎಲ್ಲನೂ ಕೂಡ ಕಲಿಸ್ತಾನೆ ಇಲ್ಲ, ನಾನು ಸ್ವಲ್ಪ ಬೇಕಾದಷ್ಟು ಕಲಿಸ್ತಾ ಇದ್ದೀನಿ. ನಿಮಗೆ ತಲೆಯಲ್ಲಿ ಎಷ್ಟು ಬಿಳಿ ಕೂದಲಿದೆ ನೀವು ನೋಡಿಕೊಂಡು ನೀವು ಪೌಡ್ರ್ ಕಲಿಸ್ಕೋಬೋದು. ಈ ರೀತಿ ನೀವು ಪೌಡ್ರ್ ರೆಡಿ ಮಾಡಿಟ್ಕೊಂಡ್ಬಿಟ್ರೆ ನಿಮ್ಗೆ ಯಾವಾಗ ಬೇಕು ಅದು ಯಾವಾಗ ನೀವು ಕಲಿಸ್ಕೊಂಡು ಹಚ್ಕೋಬೋದು. ಇಲ್ಲಾಂದರೆ ನೀವು ರಾತ್ರಿ ಕಲಸಿಟ್ರೆ ಬೆಳಗ್ಗೆ ಹಚ್ಕೋಬೋದು. ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಏನು ಹಾಕ್ತೀನಿ ಅಂದರೆ ಫಸ್ಟಿಗೆ ಲಿಂಬೆ ಹಣ್ಣಿನ ರಸ ಹಾಕ್ತಾಯಿದ್ದೀನಿ. ನಿಮ್ಮ ತಲೆಯಲ್ಲಿ ಡ್ಯಾಂಡ್ರಫ್ ಜಾಸ್ತಿನೇ ಇದೆ ಅಂತಂದರೆ ಈ ರೀತಿ ನೀವು ಲಿಂಬೆ ಹಣ್ಣಿನ ರಸ ಹಾಕ್ಕೋಬೋದು. ತಲೆಯಲ್ಲಿ ಡ್ಯಾಂಡ್ರಫ್ ಇದ್ದರೆ ಹಾಕ್ಕೊಳ್ಳಿ, ಅದು ಇಲ್ಲ ಅಂದರೆ ಸ್ಕಿಪ್ ಮಾಡಿಬಿಡಿ. ಆಮೇಲೆ ಅದ್ರ ಜೊತೆಗೆ ನಾನು ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ ನೋಡಿ. ನೀವು ಅಲೋವೆರಾ ಜೆಲ್ ಹಾಕ್ತಿರಲ್ಲ, ಅದ್ರದ್ದು ತುಂಬಾ ಎಫೆಕ್ಟ್ ಸಿಗುತ್ತೆ. ಯಾಕಂದರೆ ನಮ್ಮ ಅಲೋವೆರಾ ಜೆಲ್ ನಮ್ಮ ತಲೆಗೆ ಕೂದಲು ಕೂಡ ಗ್ರೋತ್ ಆಗುತ್ತೆ, ಕೂದಲು ಕೂಡ ತುಂಬಾ ಶೈನಿ ಆಗುತ್ತೆ ನೋಡಿ, ಅದಕ್ಕಾಗಿ ಹಾಕ್ತಾಯಿದ್ದೀನಿ. ಇವಾಗ ಅಲೋವೆರಾ ಜೆಲ್ ಕೂಡ ಹಾಕಿದ್ದೀನಿ ನೋಡಿ. ಕಲಸುವಾಗ ಬೇಕಾದರೆ ಕಡಿಮೆ ಜಾಸ್ತಿ ಹಾಕ್ಕೋಬೋದು. ನಿಮ್ಮ ಹತ್ರ ಇದ್ದರೆ ಫ್ರೆಶ್ ಅಲೋವೆರಾ ಜೆಲ್ ಕೂಡ ಹಾಕ್ಕೊಳ್ಳಿ. ಗಿಡದಿಂದ ಕಡ್ದಿರೋಂಥ ಅಲೋವೆರಾ ಜೆಲ್ ಮತ್ತೆ ಜಾಸ್ತಿ ಚೆನ್ನಾಗಿ ಬರುತ್ತೆ, ಅದಿದ್ದರೆ ಅದು ಕೂಡ ಹಾಕ್ಕೋಬೋದು. ಹಾಗೆ ನೋಡಿ ನಾನು ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈ ಥರ ನೋಡಿ ಚೆನ್ನಾಗಿ ನ್ಯಾಚುರಲ್ ಆಗಿರುವಂಥ ಹೇರ್ ಪ್ಯಾಕ್ ರೆಡಿ ಆಯಿತು. ಇವಾಗ ನೀವು ಸಡನ್ಲಿ ಹಚ್ಚಬಾರ್ದು, ಒನ್ ಅವರಷ್ಟು ಬಿಡಬೇಕಾಗತ್ತೆ.
ಒನ್ ಅವರಷ್ಟು ನಾವು ರೆಸ್ಟ್ ಮಾಡಿ ಇಟ್ಟು ಅಂದರೆ ತುಂಬಾ ಚೆನ್ನಾಗಿ ಕಲರ್ ಬಿಡ್ತಾ ಬರುತ್ತೆ. ಹಾಗೆ ಕೂಡ ಹಚ್ಕೊಂಡ್ರೆ ಕಲರ್ ಸ್ವಲ್ಪ ಕಡಿಮೆ ಬರುತ್ತೆ. ನೀವು ಒನ್ ಅವರಷ್ಟು ಬಿಟ್ಬಿಡಿ. ಒನ್ ಅವರ್ ಆದಮೇಲೆ ತುಂಬಾ ಚೆನ್ನಾಗಿ ಕಲರ್ ಬರ್ತಾ ಇರುತ್ತೆ. ಹಾಗಾಗಿ ಒನ್ ಅವರಷ್ಟು ರೆಸ್ಟ್ ಮಾಡೋದಕ್ಕೆ ಹೇಳೋಣ. ಯಾಕಂದರೆ ಇದರಲ್ಲಿ ಮೆಹಂದಿ ಪುಡಿ ಇರುತ್ತಲ್ವ, ನೆಲ್ಲಿಕಾಯಿ ಪುಡಿ ಮತ್ತು ಹೀನಾ ಮೆಹಂದಿ ಪುಡಿ ಅದೆಲ್ಲ ಹಾಕಿರ್ತೀವಿ, ಅದು ಚೆನ್ನಾಗಿ ಕಲರ್ ಬಿಡ್ತಾ ಇರುತ್ತೆ. ಹಾಗಾಗಿ ಒನ್ ಅವರಷ್ಟು ರೆಸ್ಟ್ ಮಾಡೋದಕ್ಕೆ ಬಿಟ್ಟು ನೀವು ಆಮೇಲೆ ತಲೆಗೆ ಹಚ್ಕೊಂಡು ವಾಶ್ ಮಾಡ್ಕೋಬೋದು. ಒಂದೇ ಸರ್ತಿ ಹಚ್ಚಿದ ತಕ್ಷಣ ನಿಮ್ಮ ತಲೆಗೆ ಕೆಂಪಗಾಗಿಲ್ಲ ಕಪ್ಪಗಾಗಿಲ್ಲ ಅಂತ ಅನ್ಬೇಡಿ. ಯಾಕಂದರೆ ನೀವು ಈ ಥರ ಹಚ್ತಾ ಬಂದರೆ ನಿಮ್ಮ ಕೂದಲು ತುಂಬಾ ಕಪ್ಪಗಾಗುತ್ತೆ. ಒಂದೇ ಸರ್ತಿಗೆ ಯಾವುದು ಕೂಡ ಕೂದಲು ಕಪ್ಪಗಾಗೋದಿಲ್ಲ ಸ್ನೇಹಿತರೆ. ನೀವು ಬಳಸ್ತಾ ಬರ್ಬೋದು, ಹಚ್ತಾ ಬಂದಾಗ ನಿಮ್ಮ ಕೂದಲು ಖಂಡಿತವಾಗಿ ಕಪ್ಪಗಾಗೇ ಆಗುತ್ತೆ. ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟು. ಇವಾಗ ಒನ್ ಅವರಷ್ಟು ಬಿಟ್ಕೊಂಡು ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟು ಕಪ್ಪಗಾಗಿರುವಂಥದ್ದು. ಈ ಥರ ತುಂಬಾ ಕಪ್ಪಗಾಗುತ್ತೆ ಒನ್ ಅವರಷ್ಟು ಬಿಟ್ವಿ ಅಂದರೆ. ಹಾಗೆ ನೀವು ರಾತ್ರಿ ಇಡೀ ಬಿಟ್ಟರೆ ಮತ್ತೆ ಜಾಸ್ತಿನೇ ಕಪ್ಪಗಾಗುತ್ತೆ. ಖಂಡಿತವಾಗಿ ನೀವು ಟ್ರೈ ಮಾಡ್ಬೋದು. ನಾನು ಇವಾಗ ತೋರಿಸ್ತಾ ಇರುವಂಥದ್ದು ಕಾಣಿಸ್ತಾ ಇರ್ಬೋದು ಮೆಹಂದಿ. ಒನ್ ಅವರಷ್ಟು ರೆಸ್ಟ್ ಮಾಡೋದಕ್ಕೆ ಇಟ್ಟಿದ್ದೆ. ಆಮೇಲೆ ತುಂಬಾ ಕಪ್ಪಗಾಗಿರೋದು, ಹಾಗೆ ಶೈನಿಯಾಗಿ ಕೂಡ ಬಿಡ್ತಾ ಇರೋದು ಕಲರ್ ಕೂಡ. ಇದರಲ್ಲಿ ಮೆಹಂದಿ ಇರುತ್ತಲ್ವ, ಅದು ತುಂಬಾ ಶೈನಿಯಾಗಿ ಕಲರ್ ಬಿಡ್ತಾ ಬರುತ್ತೆ. ಈ ರೀತಿ ನೀವು ತಲೆಗೆ ಹಚ್ಕೊಂಡು ಒನ್ ಅವರಷ್ಟು ಇಟ್ಕೊಂಡು ನೀವು ನಾರ್ಮಲಿ ತಲೆ ಸ್ನಾನ ಮಾಡ್ಕೋಬೇಕ್ರೆ ಆಮೇಲೆ ನೀವು ವಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬಾ ಚೆನ್ನಾಗಿ ನಿಮ್ಮ ಕೂದಲು ಕೂಡ ಕಲರ್ ಬರುತ್ತೆ, ಹಾಗೆ ಶೈನಿಯಾಗಿರುತ್ತೆ. ಖಂಡಿತವಾಗಿ ಈ ರೀತಿ ಕೂಡ ನ್ಯಾಚುರಲ್ ಆಗಿರುವಂಥ ಹೇರ್ ಪ್ಯಾಕ್ ರೆಡಿ ಮಾಡಿರುವಂಥದ್ದು ನೋಡಿ, ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲದ್ರೆ ಸ್ಕಿಪ್ ಮಾಡಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಖಂಡಿತವಾಗಿ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗಿದ್ರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ, ಧನ್ಯವಾದ.